ಏನೋ ಕೆಲಸ, ಏನೋ ಒತ್ತಡದಲ್ಲಿ ಒಂದೊಂದು ದಿನ ಅಡುಗೆ ಮಾಡೋಕ್ಕೆ ಟೈಮೇ ಇರಲ್ಲ, ಆದರೆ ಮಾಡಲೇಬೇಕಾಗತ್ತೆ. ಹಾಗೆ ನಾನು ಸ್ವಲ್ಪ ಯಾವುದೋ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ, ಆದರೆ ಅಡುಗೆ ಅಂತೂ ಮಾಡಲೇಬೇಕಲ್ಲ. ಆ ಅಡುಗೆ ಮಾಡಲೇಬೇಕು, ಟೈಮ್ ಇಲ್ಲ ಅಂತನ್ನುವಾಗ ನಾನು ಮಾಡುವಂತಹ ಕೆಲವೊಂದು ರೆಸಿಪಿಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೇನೆ. ಅದರಲ್ಲಿ ಇದು ಸಹ ಒಂದು, ಇದು ಬದನೆಕಾಯಿಯ ಗೊಜ್ಜು. ನೀವೆಲ್ಲ ತುಂಬ ಗಡಿಬಿಡಿಯಲ್ಲಿ ಯಾವೆಲ್ಲ ಅಡುಗೆಗಳನ್ನು ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ಹೇಳಿ. ಎಲ್ಲರಿಗೂ ಸಹ ಈ ಇದು ಉಪಯೋಗ ಆಗುತ್ತೆ, ನನಗೂ ಸಹ ತಿಳ್ಕೊಂಡ ಹಾಗೆ ಆಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಬಿಸಿ ಬಿಸಿ ಅನ್ನದೊಟ್ಟಿಗೆ, ರೊಟ್ಟಿ ಚಪಾತಿಯೊಟ್ಟಿಗೆ ಸುಲಭವಾಗಿ ಈ ಅಡಿಗೆ ಗೊತ್ತಿಲ್ಲದೆ ಇರೋರು ಸಹ ಮಾಡಬಹುದಾದಂತಹ ಬದನೆಕಾಯಿಯ ಗೊಜ್ಜನ್ನು ನಾನು ಹೇಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರಿಗೆ ನಾನು ಒಂದು ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ, ಒಂದು ಹೆಚ್ಚಿರುವಂತಹ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಮತ್ತು ಬೀಜ ಸ್ವಲ್ಪ ಕಡಿಮೆ ಇರುವಂತಹ ಬದನೆಕಾಯಿ ತೊಗೊಳ್ಳಿ, ಚೆನ್ನಾಗಾಗತ್ತೆ. ನಾನು ಈ ರೀತಿಯ ಹಸಿರು ಬದನೆಕಾಯಿನ ತೊಗೊಂಡಿದ್ದೇನೆ. ಹೆಚ್ಚಿದಂತಹ ಎರಡು ಹಸಿಮೆಣಸಿನ್ಕಾಯಿ, ಹೆಚ್ಚಿದಂತಹ ಹುಳಿ ಟೊಮೆಟೊ ಇದು ಹಾಕಿಬಿಟ್ಟು ಚೂರೇ ಚೂರು ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ಳಿ. ಕುಕ್ಕರ್ನಲ್ಲಿ ಬೇಯಿಸ್ತಾ ಇರೋದ್ರಿಂದ ತುಂಬ ನೀರು ಬೇಕಾಗಲ್ಲ. ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ಲಿಡನ್ನು ಕ್ಲೋಸ್ ಮಾಡಿ ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಬದನೆಕಾಯಿ ತುಂಬ ಬೇಗನೆ ಬೆಂದ್ಬಿಡತ್ತೆ. ನೋಡಿ, ಎಲ್ಲದೂ ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಮ್ಯಾಶರ್ನ ತೊಗೊಂಡು ಈ ರೀತಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ನುಣ್ಣಗಾಗಬೇಕು. ಈ ಸ್ಟೆಪ್ಪು ಬೇಡ, ಇನ್ನೂ ಬೇಗ ಆಗಬೇಕು ಅಂತಂದರೆ ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಒಂದು ಪಲ್ಸ್ ಇದನ್ನು ತಿರುಗಿಸ್ಕೊಂಡು ಬರ್ಬೋದು. ಮಿಕ್ಸರ್ನಲ್ಲಿ ಹಾಕಬೇಕಾದ್ರೆ ಸ್ವಲ್ಪ ತಣಿಬೇಕು, ಇದನ್ನಾದರೆ ನಾವು ಬಿಸಿಯಲ್ಲೇ ಇರುವಾಗ ಮಾಡ್ಕೊಳ್ಬೋದು. ನೋಡಿ, ಪೂರ್ತಿಯಾಗಿ ಈ ರೀತಿ ಪುಡಿ ಪುಡಿಯಾಗಿ ನಾನು ಮಾಡ್ಕೊಂಡಿದ್ದೇನೆ. ಈಗ ಬಾಣಲೆಗೆ ಒಂದು ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ನೀವು ಯಾವುದೇ ಎಣ್ಣೆ ಸಹ ಯೂಸ್ ಮಾಡ್ಬೋದು. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ನಂತರ ಜಜ್ಜಿದಂತಹ ಒಂದು ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕಿದ್ದೇನೆ. ನೀವು ಬೆಳ್ಳುಳ್ಳಿಯ ಬದಲಾಗಿ ಇಂಗಿನ ಉಪಯೋಗವನ್ನು ಇಲ್ಲಿ ಮಾಡ್ಕೊಳ್ಬೋದು. ಕಂಪ್ಲೀಟ್ಲಿ ಆಪ್ಷನಲ್ ಬೆಳ್ಳುಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ ಕಂದು ಬಣ್ಣ ಬಂದ ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಇದು ಸುಲಭದ ಗಡಿಬಿಡಿ ಗೊಜ್ಜು ಅಂತ ಹೇಳ್ತಾರೆ ನಮ್ಮ ಮನೇಲಿ. ಸಖತ್ತಾಗಿರತ್ತೆ. ಯಾಕೆ ಗೊತ್ತಾ, ಇದನ್ನ ಸುಟ್ಟು badanekayi gojju ಮಾಡ್ತೀವಲ್ಲ, ಅದರ ರುಚಿನೇ ಬೇರೆ. ಸುಡೋಕ್ಕೆ ಆಪ್ಷನ್ ಇಲ್ಲ ಅಂತನ್ನುವಾಗ ಖಂಡಿತ ನೀವು ಈ ರೆಸಿಪಿಯನ್ನು ಮಾಡ್ಕೊಳ್ಬೋದು. ಇದಕ್ಕೊಂದು ಅರ್ಧ ಚಮಚ ಅರಿಶಿಣವನ್ನು ಒಗ್ಗರಣೆಗೆ ಹಾಕ್ಕೊಂಡು ಪುಡಿ ಮಾಡಿಟ್ಟಂತಹ ಬದನೆಕಾಯಿಯ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ನೀವು ಇದನ್ನು ಯಾವುದರ ಒಟ್ಟಿಗೆ ಮಿಕ್ ಸರ್ವ್ ಮಾಡ್ತೀರಿ ಅನ್ನೋದ್ರ ಮೇಲೆ ಹದ ಮಾಡ್ಕೊಳ್ಳಿ. ಇಡ್ಲಿ ಒಟ್ಟಿಗೆ, ದೋಸೆ ಒಟ್ಟಿಗೆ ಆದರೆ ಸ್ವಲ್ಪ ನೀರಾಗಿ ಮಾಡ್ಕೊಳ್ಬೋದು. ಅನ್ನ, ರೊಟ್ಟಿ, ಚಪಾತಿಗಾದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಒಂದು ಚಮಚದಷ್ಟು ಹುಣಸೆಹಣ್ಣಿನ ರಸ, ರುಚಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕಿದ್ದೇನೆ. ಹಸಿಮೆಣಸನ್ನು ಹಾಕಿರೋದ್ರಿಂದ ನೋಡಿಕೊಂಡು ನೀವು ಖಾರ ನಿಮ್ಮ ಖಾರದ ಇಚ್ಛೆಗನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಒಂದು ಕಾಲು ಚಮಚ ಅಥವಾ ಒಂದು ಅರ್ಧ ಚಮಚದಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಬೆಲ್ಲ ಸಹ ಕಂಪ್ಲೀಟ್ಲಿ ಆಪ್ಷನಲ್, ಬೇಡದೆ ಹೋದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡೋದು. ಇಲ್ಲಿ ನಾನು ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಪುಡಿ ಯಾವುದನ್ನು ಸೇರಿಸಿಲ್ಲ. ತುಂಬ ಸಿಂಪಲಾಗಿ ಮಾಡಿರೋದು. ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಇದು. ಅನ್ನದೊಟ್ಟಿಗೆ ಕಲಸಿ ಊಟ ಮಾಡೋದಕ್ಕಿರ್ಬೋದು, ದೋಸೆ, ಚಪಾತಿ, ರೊಟ್ಟಿ ಒಟ್ಟಿಗೆ ರುಚಿ ರುಚಿಯಾಗಿರುವಂತಹ badanekayi gojju. ಒಂದು ಕುದಿ ಬಂದಮೇಲೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ದಿಢೀರ್ badanekayi gojju ತಯಾರಾಗತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ.
ಇನ್ಯಾಕೆ ತಡ, ಫ್ರಿಜ್ಜಲ್ಲಿ ಬದನೆಕಾಯಿ ಇದೆಯಾ? ಹಾಗಿದ್ರೆ ಖಂಡಿತ ಈ ರೆಸಿಪಿ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.